ನಾನ್ ಮನೀಶ್ ಅಗರ್ವಾಲ್ ಅಂತ. ನಾನು ಇವತ್ತು ಮಾರವಾಡಿ ಯುವ ಮಾಂಚ್ ಬೆಂಗಳೂರು ಕಡೆಯಿಂದ ಬಂದಿದ್ದೀವಿ. ಲಾಸ್ಟ್ ವರ್ಷ ನಾನು ಬೆಂಗಳೂರು ಕಡೆಯಿಂದ ಬಂದು ಇಲ್ಲಿ ಕೋಲಾರ ಡಿಸ್ಟಿಕ್ ಮತ್ತೆ ಹೊಸಕೋಟೆ ಡಿಸ್ಟಿಕ್ ಅಲ್ಲಿ total eight thousand bags distribute ಮಾಡಿದ್ದೀವಿ ಚಿಕ್ಕದ ಮಗುಗೆ. ಈ ವರ್ಷ ನಾನು ಅದೇ ರೀತಿ ಪ್ರಕಾರ ನಾನು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ನಾನು ಒನ್ ಫಿಫ್ಟಿ ಬ್ಯಾಗ್ಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ದಿವ್ಯಾಂಗ ಸ್ಟೂಡೆಂಟ್ಸಿಗೆ. ಇದೇ ರೀತಿ ಸೆಕೆಂಡ್ ಫೇಸ್ ಅಲ್ಲಿ ನಾನು ಟ್ವೆಂಟಿ ಸೆವೆಂತ್ ಜುಲೈಗೆ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಟೂ ತೌಸಂಡ್ ಬ್ಯಾಗ್ಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅದು ಸ್ಟೂಡೆಂಟ್ಸ್ಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ತಿರ್ಗಾ. ಇದೇ ರೀತಿ ನಮ್ದು ಸಂಸ್ಥೆಯದು ಮೇನ್ ಉದ್ದೇಶ ಇದೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ. ನಾನು ಈಗ ಪೂರ್ತಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ನಮ್ದು ಕರ್ಮಭೂಮಿ ಇದು, ಇದು ಅಕ್ಕಪಕ್ಕ ಯಾವ್ದು ಸ್ಟೇಟ್ ಇದು ಡಿಸ್ಟಿಕ್ ಇರಲಿ, ಅದನ್ನು ನಮ್ದು ಸ್ನೇಹಿತರೆ, ಅದು ಎಲ್ಲಾರ್ದು ಉಜ್ವಲ್ ಭವಿಷ್ಯಕ್ಕೋಸ್ಕರ ನಾನು ಇದು ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡ್ತಾ ಇರೋದು. ಎಲ್ಲರಿಗೂ thank you.
ಎಲ್ಲಾ ಜಿಲ್ಲೆಗಳಲ್ಲೂ ಮಾಡ್ತೀರಾ?
ಹೌದು, ನ- ನಂದು ಪ್ರಯೋಜನ ಇದೆ ಪೂರ್ತಿ ಕರ್ನಾಟಕದಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡೋದಕ್ಕೆ. ನಾನು ಬರೀ ಅವೇರ್ನೆಸ್ ಪ್ರೋಗ್ರಾಮ್ ಅಲ್ಲ, ನಾನು ಈಗ ಮೆಡಿಕಲ್ ಕ್ಯಾಂಪ್ನು ಹಾಕ್ತಾ ಇದ್ದೀವಿ, ನಾನು ಬ್ಲಡ್ ಡೊನೇಷನ್ ಕ್ಯಾಂಪ್ನು ಹಾಕ್ತಾ ಇದ್ದೀವಿ. ಈಗ ನಮ್ಮ ಪ್ರಕಾರ ನನ್ನ ಬ್ಲಡ್ ಡೊನೇಷನ್ ಕ್ಯಾಂಪ್ ತಗೊಂತಾ ಇದ್ದೀವಿ. ಅದರಲ್ಲಿ ಇವತ್ತು last last fifteen days back ನಾನು ಪೂರ್ತಿ ಸ್ಟೇಟ್, ಪೂರ್ತಿ ಕರ ಬ- ಭಾರತದಲ್ಲಿ ಒಂದ್ ದಿವಸಗೆ ಏಟ್ ಹಂಡ್ರೆಡ್ ಬ್ರಾಂಚಸ್, ಒಂದೇ ದಿವಸಗೆ ಏಟ್ ಹಂಡ್ರೆಡ್ ಬ್ರಾಂಚಸ್ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ಅದರಲ್ಲಿ more than four thousand units blood collect ಆಗಿದೆ. ಸೊ ಈಗ ಬೆಂಗಳೂರಲ್ಲಿ ನಾರಾಯಣ್ ಹೃದಯದಲ್ಲಿ, ನಾರಾಯಣ್ ಹೃದಯ ಆಸ್ಪತ್ರೆಯಲ್ಲಿ ಈಗ ಯಾವ್ದಕ್ಕೇನು ಬ್ಲಡ್ ಬೇಕು ಅಂದ್ರೆ ಅವ್ರು ನಮ್ಗೇನು ಫೋನ್ ಮಾಡ್ತಾರೆ. ನಮ್ದು ಪೂರ್ತಿ ಸ್ನೇಹಿತರೆ ಮತ್ತೆ ನಮ್ದು ಸಂಸ್ಥೆಯದು ಸ- ಸದಸ್ಯ ಎಲ್ಲ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಬ್ಲಡ್ ಕೊಟ್ಬಿಟ್ಟು ಆಮೇಲೆ ಬರ್ತಾರೆ. ಅದು ಪೂರ್ತಿ ನನ್ನ ಸೇವೆ ಮಾಡ್ತಾ ಇದ್ದೀವಿ. ಅದು ಪೂರ್ತಿ ಸೇವಾ ಭಾವ ಅಷ್ಟೇ. Thank you.
रुको रुको मनीष भाई, बैठो बैठो। ಯುವ ಶಕ್ತಿ, ರಾಷ್ಟ್ರ ಶಕ್ತಿ, ಯುವ ಶಕ್ತಿ, ಯುವ ಶಕ್ತಿ.
ನಮಸ್ಕಾರ. ನಮಗೆ ಮಾರವಾಡಿ ಸಂಸ್ಥೆ ಕಡೆಯಿಂದ ನಮಗೆ ಬುಕ್ಸು, ಬ್ಯಾಗು ಎಲ್ಲ ಒಂದು ಸ್ವಲ್ಪ ಅವ- ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೂ ಇದಕ್ಕೆ ಕಾರಣಭೂತರಾಗಿರ್ತಕ್ಕಂಥ ನಮ್ಮ ಶಿವಕುಮಾರ್ ಸರ್, ಸ್ವರ್ಣಭೂಮಿ ಫೌಂಡೇಶನ್ ಅಧ್ಯಕ್ಷರಾದಂತಹ ಅವರು ಮಾಡಿಕೊಟ್ಟಿದ್ದಾರೆ. ಇದನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಮ್ಮ ಆ, ಶಾಂತಿನಿಕೇತನ ಸೇವಾ ಸಂಸ್ಥೆ ಕಡೆಯಿಂದ ಕೇಳಿದಾಗ ನಾವು ಖಂಡಿತ ಮಾಡಿಕೊಡ್ತೀವಿ ಅಂತ ಈ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಎಲ್ಲ ಗಡಿಭಾಗದ ವಿದ್ಯಾರ್ಥಿಗಳಿಗೆ, ನಮ್ಮ ವಿಕಲಚೇತನರ ಮಕ್ಕಳಿಗೆ ಆ, ಸ್ಫೂರ್ತಿದಾಯಕವಾಗಬೇಕು ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಇದನ್ನು ಈ ಕಾರ್ಯಕ್ರಮ ಯಶಸ್ವಿಗೊಂಡಿದೆ. ನಿಜವಾಗ್ಲೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಕಾರ್ಯ ನಾವು ಮುಕ್ತಾಯ ಮಾಡಿಕೊಡ್ತಿದ್ದೀನಿ.